ವಿಜಯಪುರದಲ್ಲಿ ಪತ್ರಿಕಾ ದಿನಾಚರಣೆ ಸಂಭ್ರಮ. ಪ್ರಜಾಪ್ರಭುತ್ವದ ನಾಲ್ಕನೇ ಮತ್ತು ಕೊನೆಯ ಸ್ತಂಭ ಪತ್ರಿಕಾ ಮಾಧ್ಯಮವು ವಿವಿಧ ರೂಪಗಳನ್ನು ಒಳಗೊಂಡಿದೆ ಎಂದು ಸಂಸದ ಡಾಕ್ಟರ್ ಸುಧಾಕರ್ ಹೇಳಿದರು. ದೇವನಹಳ್ಳಿ ತಾಲೂಕು ಘಟಕದಿಂದ ಪತ್ರಿಕಾ ದಿನಾಚರಣೆಯನ್ನ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಶ್ರೀ ಗಿರಿಜಾ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಪತ್ರಿಕೆಗಳು ಮತ್ತು ನಿಯತಕಾಲಿಕೆಗಳಂತಹ ಸಾಂಪ್ರದಾಯಿಕ ಮುದ್ರಣ ಪ್ರಕಟಣೆಗಳು, ಆನ್ಲೈನ್ ಸುದ್ದಿ ವೆಬ್ಸೈಟ್ಗಳು, ಬ್ಲಾಗ್ಗಳು ಮತ್ತು ಇ ನಿಯತಕಾಲಿಕೆಗಳಂತಹ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು, ಟ್ವಿಟರ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಂತಹ ಪ್ಲಾಟ್ಫಾರ್ಮ್ಗಳ ಮೂಲಕ ಸುದ್ದಿ ಪ್ರಸಾರವಾಗುವ ದೂರದರ್ಶನ ಮತ್ತು ರೇಡಿಯೋ ಮತ್ತು ಸಾಮಾಜಿಕ ಮಾಧ್ಯಮ ಚಾನೆಲ್ಗಳನ್ನು ಒಳಗೊಂಡ ಪ್ರಸಾರ ಮಾಧ್ಯಮ ಎಂದರು. ಸಂಘದ ಅಧ್ಯಕ್ಷರಾದ ಸುನೀಲ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ದರು. ದ್ರೌಪದಿ ಆದಿಪರಾಶಕ್ತಿ ಮಹಾಸಂಸ್ಥಾನ ಪೀಠದ ಸದ್ಗುರು ಆದಿಯೋಗಿ ಶ್ರೀ ಮಂಜುನಾಥ ಸ್ವಾಮೀಜಿಗಳು ಮಾತನಾಡಿ, ಸ್ವಾತಂತ್ರ್ಯ ಅದು ಏನನ್ನಾದರೂ ಅರ್ಥೈಸಿದ್ರೆ ಟೀಕಿಸುವ ಮತ್ತು ವಿರೋಧಿಸುವ ಸ್ವಾತಂತ್ರ್ಯ ಎಂದರ್ಥ ಮತ್ತು ನಾವು ಭಾರತದಲ್ಲಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಪತ್ರಿಕೋದ್ಯಮವು ಹೇಗೆ ಮಾಡುತ್ತದೆ ಎಂಬುದನ್ನು ನಾವು ಪ್ರತಿಬಿಂಬಿಸದೇ ಇರಲು ಸಾಧ್ಯವಿಲ್ಲ. ಪ್ರಜಾಪ್ರಭುತ್ವದ ನಾಲ್ಕನೇ ಮತ್ತು ಕೊನೆಯ ಸ್ತಂಭ ಪತ್ರಿಕಾ ಮಾಧ್ಯಮವು ವಿವಿಧ ರೂಪಗಳನ್ನು ಒಳಗೊಂಡಿದೆ. ರಾಷ್ಟ್ರೀಯ ಪತ್ರಕರ್ತರ ಸಂಘದ ಮಲ್ಲಿಕಾರ್ಜುನ್ ಮಾತನಾಡಿದರು. ಪತ್ರಕರ್ತರ ಒಕ್ಕೂಟದ ಅಧ್ಯಕ್ಷ ಬಿವಿ ಅಧ್ಯಕ್ಷ ಲೋಕೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ ಪ್ರಚಾರ ಸಮಿತಿ ಎಂಪಿ ಗಿರೀಶ್, ವಿಶೇಷ ಆಹ್ವಾನಿತರಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ ಬಿ ರಾಜಣ್ಣ ಮಾತನಾಡಿದರು. ವಿಜಯಪುರ ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾದ ಎಂ ಸತೀಶ್ ಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್ ರವರು, ಕಾಂಗ್ರೆಸ್ ಮುಖಂಡ ಚಿನ್ನಪ್ಪ ಹಾಗೂ ರೈತರ ಮುಖಂಡ ಕೇಶವ ಮತ್ತು ರಾಜ್ಯ ಪತ್ರಕರ್ತರ ಸಂಘದ ನಿರ್ದೇಶಕರಾದ ಕುಸುಮ, ಗೋಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಗದೀಶ್, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಮಾದೇವಿ, ಚಿಕ್ಕಬಳ್ಳಾಪುರ ಎಸ್ಆರ್ಎಸ್ ದೇವರಾಜ್, ಜೆಡಿಎಸ್ ಮುಖಂಡರಾದ ಕಲ್ಯಾಣ್ ಕುಮಾರ್ ಬಾಬು ಮತ್ತಿತರರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪತ್ರಿಕಾ ವಿತಾರಕರಿಗೆ ಹಾಗೂ ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸನ್ಮಾನ ಕಾರ್ಯಕ್ರಮ ನಡೆಯಿತು. ವಿಜಯಪುರದ ನಾಯ್ಡು ತಂಡದವರಿಂದ ಸಂಗೀತ ಕಾರ್ಯಕ್ರಮ ನಡೆಯಿತು.
ಸರ್, ಇಲ್ಲಿ ನೋಡಿ ಇಲ್ಲ.
ಹಾಂ ಸರ್, ಇಲ್ಲಿ ನೋಡಿ ಸರ್.
ಬರ್ರಿ, ಇನ್ನ ಹತ್ರ ಬರ್ರಿ, ಎಲ್ಲ ನೀಟಾಗಿ ಬನ್ರಿ.
ಸರ್, ಬನ್ನಿ.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಎಲ್ಲ ಈ ಕಡೆ ನೋಡಿ ಎಲ್ಲ.
ದೇವನಹಳ್ಳಿ ತಾಲೂಕಿನ ಎಲ್ಲ ವೃತ್ತಿಪರತ ಪತ್ರಕರ್ತ ಸಂಘದವರು ಇವತ್ತು ಏನು ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀರಿ, ನಿಮಗೆ ಹಾರ್ದಿಕ ಶುಭಕಾಮನೆಗಳನ್ನು ನಾನು ಸಲ್ಲಿಕೆ ಮಾಡಲಿಕ್ಕೆ ಬಯಸ್ತೇನೆ. ಇವತ್ತು ಪತ್ರಿಕೋದ್ಯಮ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಭಾಳ ಮುಖ್ಯ ಅಂಗ ಆಗಿದೆ. ನಾಲ್ಕು ಅಂಗಗಳಲ್ಲಿ ಇದು ನಾಲ್ಕನೇ ಅಂಗ ಆದರೂ ಕೂಡ ಇನ್ನು ಮೂರು ಅಂಗಗಳೇನಿದೆ, ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ಈ ಮೂರು ಅಂಗಗಳು ಕೂಡ ಸರಿಯಾದ ದಾರಿಯಲ್ಲಿ, ಸರಿಯಾದ ದಿಕ್ಕಿನಲ್ಲಿ ನಡೀಲಿಕ್ಕೆ ಪ್ರೇರಣೆ ಮತ್ತು ನಡೀದೇ ಇದ್ದರೆ ಅವರಿಗೆ ಎಚ್ಚರಿಕೆಯನ್ನು ಮತ್ತು ಅವರು ಮಾಡುವ ತಪ್ಪನ್ನು ತೋರಿಸ್ಕೊಡುವಂತಹ ಪ್ರಮುಖ ಜವಾಬ್ದಾರಿ ಈ ನಾಲ್ಕನೇ ಅಂಗದ್ದಾಗಿದೆ. ಹಾಗಾಗಿ ಪತ್ರಿಕೋದ್ಯಮ ಮತ್ತು ಈ ವೃತ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥವರು ಈ ಒಂದು ಹಿರಿಮೆ ಗರಿಮೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ ಎಲ್ಲರಿಂದ ಕೂಡ ಆದಾಗ ಮಾತ್ರ ಮತ್ತಷ್ಟು ಈ ಒಂದು ವೃತ್ತಿಗೆ ಮತ್ತಷ್ಟು ಸಮಾಜದಲ್ಲಿ ಒಂದು ಒಳ್ಳೆಯ ಭಾವನೆ ಮತ್ತು ಗೌರವ ಇಮ್ಮಡಿಯಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಶುಭ ಆಗಲಿ, ನಮಸ್ಕಾರ. ದೇವನಹಳ್ಳಿ ತಾಲೂಕಿನ ಎಲ್ಲ ವೃತ್ತಿಪರತ ಪತ್ರಕರ್ತ ಸಂಘದವರು ಇವತ್ತು ಏನು ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀರಿ, ನಿಮಗೆ ಹಾರ್ದಿಕ ಶುಭಕಾಮನೆಗಳನ್ನು ನಾನು ಸಲ್ಲಿಕೆ ಮಾಡಲಿಕ್ಕೆ ಬಯಸ್ತೇನೆ. ಇವತ್ತು ಪತ್ರಿಕೋದ್ಯಮ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಬಹಳ ಮುಖ್ಯ ಅಂಗ ಆಗಿದೆ. ನಾಲ್ಕು ಅಂಗಗಳಲ್ಲಿ ಇದು ನಾಲ್ಕನೇ ಅಂಗ ಆದರೂ ಕೂಡ ಇನ್ನು ಮೂರು ಅಂಗಗಳೇನಿದೆ, ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ಈ ಮೂರು ಅಂಗಗಳು ಕೂಡ ಸರಿಯಾದ ದಾರಿಯಲ್ಲಿ, ಸರಿಯಾದ ದಿಕ್ಕಿನಲ್ಲಿ ನಡೀಲಿಕ್ಕೆ ಪ್ರೇರಣೆ ಮತ್ತು ನಡೀದೇ ಇದ್ದರೆ ಅವರಿಗೆ ಎಚ್ಚರಿಕೆಯನ್ನು ಮತ್ತು ಅವರು ಮಾಡುವ ತಪ್ಪನ್ನು ತೋರಿಸ್ಕೊಡುವಂತಹ ಪ್ರಮುಖ ಜವಾಬ್ದಾರಿ ಈ ನಾಲ್ಕನೇ ಅಂಗದ್ದಾಗಿದೆ. ಹಾಗಾಗಿ ಪತ್ರಿಕೋದ್ಯಮ ಮತ್ತು ಈ ವೃತ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥವರು ಈ ಒಂದು ಹಿರಿಮೆ ಗರಿಮೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ ಎಲ್ಲರಿಂದ ಕೂಡ ಆದಾಗ ಮಾತ್ರ ಮತ್ತಷ್ಟು ಈ ಒಂದು ವೃತ್ತಿಗೆ ಮತ್ತಷ್ಟು ಸಮಾಜದಲ್ಲಿ ಒಂದು ಒಳ್ಳೆಯ ಭಾವನೆ ಮತ್ತು ಗೌರವ ಇಮ್ಮಡಿಯಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಶುಭ ಆಗಲಿ, ನಮಸ್ಕಾರ.
ಅತಿ ಪ್ರಾಮುಖ್ಯತೆ ಇರುವಂಥ ಒಂದು ಭೂಮಿ ಇದು. ನಮ್ಮ ಒಂದು ನಾಡು, ನುಡಿ, ನೆಲ, ಜಲ, ಅದರ ಒಂದು ಪಾವಿತ್ರ್ಯತೆ, ಶಾಂತತೆಯ ಒಂದು ಪ್ರತೀಕ. ಈ ಒಂದು ಪತ್ರಿಕೋದ್ಯಮ ಅತ್ಯಂತ ಕ್ಲಿಷ್ಟಕರವಾದ ಒಂದು ಮಾರ್ಗ. ನ್ಯೂಸ್ ಅಂತ ಹೇಳಿದ್ರೆ ನಾರ್ತ್, ಈಸ್ಟ್, ವೆಸ್ಟ್, ಸೌತ್ ಅಂತ ಹೇಳಿ ಎಲ್ಲ ಮಾರ್ಗದಿಂದಲೂ ಎಲ್ಲ ದಿಕ್ಕು ಸುದ್ದಿಗಳನ್ನು ಕ್ರೋಢೀಕರಿಸಿ ನ್ಯೂಸ್ ಪೇಪರ್ ಅಂದರೆ ಮಾಡುವಂಥದ್ದು ಪತ್ರಿಕೆ. ಪತ್ರಿಕೆಯ ಒಂದು ಪಾತ್ರ ಈ ಒಂದು ಜೀವನದಲ್ಲಿ ಅತಿ ಮುಖ್ಯವಾದದ್ದು, ಪ್ರತಿಯೊಬ್ಬರಿಗೂ ಸೇತುವೆ ಆಗಿರುವಂಥದ್ದು. ಎಲ್ಲ ರಂಗಗಳಿರುವಂಥವ್ರಿಗರ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರಂಗಗಳಲ್ಲೂ ಅತ್ಯಂತ ಶ್ರೇಷ್ಠತೆಯನ್ನು ಕಂಡುಕೊಂಡಿರುವಂಥದ್ದು ಈ ಪತ್ರಿಕಾ ಒಂದು ಮಾರ್ಗ. ಇವತ್ತು ಸಹಕಾರ ಅನ್ನೋದು ಎಷ್ಟು ಮುಖ್ಯ, ಸಂಘಟನೆ ಅನ್ನೋದು ಅಷ್ಟೇ ಮುಖ್ಯ. ಈ ಒಂದು ಸಂಘಟನೆ ಇವತ್ತೊಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರುವಂಥದ್ದು. ಸಮಾಜದಲ್ಲಿ ನಾವು ಒಬ್ಬರು ಅಂದ್ಕೊಂಡಿರೋದ್ರಿಂದ ಇವತ್ತು ಈ ಒಂದು ಪತ್ರಿಕೋದ್ಯಮ ಇವತ್ತು ಈ ಒಂದು ಒಳ್ಳೆಯ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಇರೋದು, ಎಲ್ಲರನ್ನು ಗುರುತಿಸ್ಕೊಳ್ತಾ ಇರೋದು. ಈ ಒಂದು ಸಮಾಜದಲ್ಲಿ ಖಾದಿ, ಕಾಕಿ, ಕಾವಿ ಇದು ಮೂರು ಪಾತ್ರ ಅತ್ಯಂತ ಮುಖ್ಯವಾದದ್ದು. ಇದರ ಒಂದು ಬಾಂಧವ್ಯವನ್ನು ಬೆಸೆದುಕೊಂಡು ಹೋಗ್ತಾ ಇರೋದು ಈ ಪತ್ರಿಕಾ ಮಾಧ್ಯಮ. ಇವತ್ತು ದೃಶ್ಯ ಮಾಧ್ಯಮ ಆಗ್ಬೋದು, ಸೋಷಿಯಲ್ ಮೀಡಿಯಾಸ್ ಯಾವುದೇ ಆಗಿರ್ಬೋದು, ಅತ್ಯಂತ ವೇಗದಲ್ಲಿ ಹೋಗ್ತಾ ಇದೆ. ಆದರೂ ಈ ಒಂದು ಪತ್ರಿಕಾ ಮಾರ್ಗ ಯಾವತ್ತೂ ಅದರ ಛಾಪನ್ನು ಉಳಿಸ್ಕೊಳ್ತಾ ಬರ್ತಾ ಇದೆ. ಇವತ್ತಿಗೂ ಎಷ್ಟು ಥರ ಪತ್ರಿಕೆಗಳನ್ನು ನೋಡಿದ್ರೆ ಎಲ್ಲದರಲ್ಲೂ ನ್ಯೂಸ್ ಅನ್ನೋದು ಬಹಳ ಚೆನ್ನಾಗಿ ಬರೆದಿರ್ತಾರೆ. ಇವತ್ತಿನ ಒಂದು ಪರಿಸ್ಥಿತಿ ಏನಾಗಿದೆ ಅಂದರೆ, ಸರ್ಕಾರ ಪತ್ರಿಕೆಯವರಿಗೆ ಯಾವುದೇ ರೀತಿ ಸಹಕಾರ ಕೊಡ್ತಾ ಇಲ್ಲ. ಈ ರೀತಿ ಒಂದು ಸಂಘ ಸಂಸ್ಥೆಗಳನ್ನ ಮಾಡಿಕೊಂಡು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಕೊಳ್ತಾ, ಗುರುತಿಸ್ಕೊಳ್ತಾ, ಅದರದ್ದೇ ಆದ ಒಂದು ರೀತಿಯಲ್ಲಿ ಪಾಪ ತುಂಬ ಜನ ಇವತ್ತು ಪತ್ರಿಕೋದ್ಯಮ ನಡೆಸಿದ್ರೆ ಮಾತ್ರ ಅವರಿಗೆ ಜೀವನ ಅನ್ನೋ ರೀತಿಯಲ್ಲೂ ಇದೆ.
ಎಲ್ಲವನ್ನು ಕೂಡ ಸಮಗ್ರವಾಗಿ ಬಗೆಹರಿಸ್ತಕ್ಕಂಥ ಚಾಣಾಕ್ಷತನ ಇದೆ. ಜೊತೆಗೆ ಸಂಘಟಿತ ಶಕ್ತಿಯಲ್ಲಿ ನಿಲ್ಲಿಸಿದೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು, ಯಾರು ಯಾರು ಹೇಗೆ ಇರಬೇಕು ಅನ್ನೋ ನಡವಳಿಕೆ ಇದೆ. ಇಂಥ ಒಂದು ವ್ಯಕ್ತಿಯನ್ನ ಇವತ್ತು ಕರ್ನಾಟಕ ರಾಜ್ಯ ಪತ್ರ ಸಂಘ ಹೊಂದಿರೋದು ನಮ್ಮ ಎಲ್ಲರಿಗೂ ಹೆಮ್ಮೆ ಅಂತ. ನಾನು ಯಾವುದೇ ವ್ಯಕ್ತಿಯ ಬಗ್ಗೆ ಹೇಳ್ತಾ ಇಲ್ಲ. ಇವತ್ತು ಪತ್ರಿಕೋದ್ಯಮದ ವರದಿಗಾರಿಕೆ ಮತ್ತು ವಿಚಾರಗಳ ಬಗ್ಗೆ ಮಾತಾಡಬೇಕು ಅಂತ ನಮ್ಮ ಸಂಘಟಕರು ಹೇಳಿದ್ದಾರೆ. ಸ್ನೇಹಿತರೆ, ಪತ್ರಿಕೋದ್ಯಮ ಇವತ್ತು ಎತ್ತ ಸಾಗ್ತಾ ಇದೆ ಅಂತ ಆಲೋಚನೆ ಮಾಡೋಕ್ಕಾಗದ ರೀತಿಯಲ್ಲಿ ನಾವು ಹೊರಟೋಗಿದ್ದೇವೆ. ಯಾಕೆಂದ್ರೆ ಯಾವತ್ತೂ ನಾವು ಪತ್ರಿಕಾ ನಿಷ್ಠರಾಗಿದ್ದಾಗಿದೆ. ಡಿ.ವಿ. ಗುಂಡಪ್ಪನವರಂತ ವ್ಯಕ್ತಿಯನ್ನ ಇವತ್ತು ಯಾರು ಕೂಡ ಪ್ರಪಂಚದಲ್ಲಿ, ವಿಶ್ವದಲ್ಲಿ, ಕರ್ನಾಟಕದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರು ಕೇವಲ ಪತ್ರಕರ್ತರಾಗಿರಲಿಲ್ಲ, ಸಾಹಿತಿಗಳಾಗಿದ್ದರು ಹಾಗೂ ಒಳ್ಳೆಯ ಮಂಕುತಿಮ್ಮದಂತ ಕಗ್ಗ ಅಂತ ಒಂದು ಸಂವಿಧಾನವನ್ನು ಬರ್ಕೊಟ್ಟವರು. ಅವರು ಈ ಪ್ರದೇಶದವರು, ಈ ಊರು. ಇಂಥವ್ರನ್ನ ನೀವು ಪಡ್ಕೊಂಡಿದ್ದು ನಿಜವಾದ ಪುಣ್ಯ ಅಂತ ನಾನು ಭಾವಿಸ್ತೇನೆ.